ಅನೇಕರು ಕೂಡ ಬರ್ತಿದ್ರು. ಅವಾಗ ಏನಂತ ತಿಳ್ಕೊಂಡಂದ್ರೆ ಒಂದಿಷ್ಟು ಜನ ಸಿದ್ಧಾರೂಢರು ಅಂತ ತಿಳ್ಕೊಂಡಂದ್ರೆ ದ್ವೇಷ ಅಸೂಯೆ ಭಾವನೆಗಳು ಇಲ್ಲದೆ ಇರತಕ್ಕಂಥ ಒಬ್ಬ ಶಾಂತ ಪುರುಷ ಅಂತ ಕರೀತಾರೆ. ಜಾತಿ ಮತಗಳನ್ನು ಮೀರಿ ನಿಂತವ ಅಂತಾರೆ. ಎಲ್ಲ ಎಲ್ಲವರನ್ನ ಅಪ್ಪಿಕೊಂಡಿರ್ತಕ್ಕಂಥ ಹೃದಯ ಅದು ಮಾತೃ ಹೃದಯ, ಸಿದ್ಧಾರೂಢ ಹೃದಯ ಅಂತಾರೆ. ಬಂದವರನ್ನ ತಿರಸ್ಕಾರ ಭಾವನೆ ಏನಿಲ್ಲದೆ ಅವರನ್ನ ಇವರು ನನ್ನವರು, ಇವನಾರವ ಇವನಾರವ ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಎನ್ನುವ ಹಾಗೆ ಬಂದಿರತಕ್ಕಂಥವರು ಯಾವ ಜಾತಿ ಬರೇ ಇರಲಿ, ಆ ಜಾತಿಯನ್ನು ನೋಡದೆ ಎಲ್ಲರನ್ನೂ ಕೂಡ ನನ್ನವರು ಅಂತ ತಿಳ್ಕೊಂಡು ಅಪ್ಪಿಕೊಂಡಿರ್ತಕ್ಕಂಥವನು ಸಿದ್ಧಾರೂಢರು. ಹಾಗಿರುವ ಸಮಯದಲ್ಲಿ ಏನಂತ ತಿಳ್ಕೊಂಡ್ರೆ ಒಂದಿಷ್ಟು ಜನ ಕೂಡಿಕೊಂಡು ಅಂದ್ರಂತ ಹುಬ್ಬಳ್ಳಿಗೆ ಹೋಗ್ಬೇಕಂತ ತಿಳ್ಕೊಂಡಂದಾಗ ಶರೀಫ್ರಿಗೆ ಹೇಳಿದ್ರಂತ. ಶರೀಫ ಅಂತ ತಿಳ್ಕೊಂಡಂದ್ರೆ ಗುರುಗೋವಿಂದ ಭಟ್ಟನ ಪರಮ ಶಿಷ್ಯ ಅವನು ಶರೀಫ ಅಂತ ತಿಳ್ಕೊಂಡಂದ್ರೆ. ಅವನು ಆತ್ಮಜ್ಞಾನಿ, ಅವನು ಶಿಶುನಾಳದಲ್ಲಿರ್ತಕ್ಕಂಥ ಸಮಯದೊಳಗೆ ಆತ್ಮಜ್ಞಾನಿ. ಅವರಲ್ಲಿರ್ತಕ್ಕಂಥವರೆಲ್ಲರೂ ಅಂದ್ರಂತ, ಇಲ್ಲ ಹುಬ್ಬಳ್ಳಿಗೆ ಹೊಂಟಿವಿ ಶರೀಫ, ಹೋಗೋಣ ನಡಿ ಅಂತ ತಿಳ್ಕೊಂಡಂದ್ರೆ. ಎಲ್ಲರೂ ಅಲ್ಲಿಂದ ಬಂದರು, ಮಠದ ಹತ್ರ ಬಂದರು. ಆ ಮಠದ ಹಿಂಭಾಗದಲ್ಲಿ ಒಂದಿಷ್ಟು ಹೂಗಳು ಹರಡಿದ್ವಂತ. ಮಠದ ಹಿಂಭಾಗದಲ್ಲಿ ಒಂದಿಷ್ಟು ಹೂ ಹರಳಿದ್ವಂತ. ಶರೀಫ್ ಏನಂತ ತಿಳ್ಕೊಂಡಂದ್ರೆ ಒಂದಿಷ್ಟು ಹೂವನ್ನು ಹಿಂಗೆ ಹರ್ಕೊಂಡು ಹರ್ಕೊಂಡು ಮೂಸಿ ನೋಡಿ ಹಿಂಗೆ ಒಗಿತಿದ್ದ. ಹಿಂಗೆ ಮೂಸಿಸಿ ಹಿಂಗೆ ಹೋಗದ ಬಳಿಕ ಅಲ್ಲಿರ್ತಕ್ಕಂಥ ಒಬ್ಬ ಶಿವಯ್ಯ ಅಂತಕ್ಕಂಥವನಂದಂತ, ಇವ ಶರೀಫ್ ಅನ್ನೋದು ಗೊತ್ತಿಲ್ಲ, ಆದರೂ ಕೂಡ ಅಂದಂತ, ಏನಪ್ಪ ತಿಳುವಳಿಕಿದ್ದವ್ರ ಹಿಂಗೆ ಮಾಡಿ ಮೂಸಿ ಹೋಗದ್ರೆ ಎದಕ್ಕೆ ಬರ್ತೈತೆ ಅದು ಹೂವು ಅಂದ್ರೆ. ತಿಳುವಳಿಕಿದ್ದವ ನೀ ಹಿಂಗೆ ಮೂಸಿಸಿ ಹೂವನ್ನು ಮೂಸಿಸಿ ಹೋಗದಿ ಅಂತ ತಿಳ್ಕೊಂಡಂದ್ರೆ ಎದಕ್ಕೆ ಬರ್ತದ, ಅದು ಯೋಗ್ಯವೇ ನಿಮ್ಮಂಥವ್ರು ಹಿಂಗೆ ಮೂಸಿಸಿ ಹೋಗದ್ರ ಅಂತ ತಿಳ್ಕೊಂಡು ಹಿಂಗಂತ. ನೀವು ಅನ್ನಂಗಿಲ್ಲ, ತಿಳಿದವ್ರ ನೀವು ಮಾಡೋ ಬಳೆ ಅಂತ ತಿಳ್ಕೊಂಡು ಅಂತಿರ್ತಾರೆ. ತಿಳುವಳಿಕಿದ್ದವ್ರು ಮಾಡೋದನ್ನಪ್ಪ ಇದು ಅಂತ ತಿಳ್ಕೊಂಡು ಅನ್ನಂಗಿಲ್ಲ. ಹಂಗೆ ಶರೀಫುಗಲ್ಲಿದ್ದವ್ರು ಅಂದ. ಅವಾಗ ಅವ್ರನ್ನಂತ, ಓಹೋ, ಈ ಸಿದ್ಧಾರೂಢರ ತ್ಯಾಗಿಗಳಾಗಿರ್ತಕ್ಕಂಥವರು, ತ್ಯಾಗಮಯ ಜೀವನ ನಡೆಸಿರ್ತಕ್ಕಂಥ ಸಿದ್ಧಾರೂಢರು ಶಿಷ್ಯರ ಹಿಂಗದಾರ ಅಂತಂದ. ತ್ಯಾಗಮಯವಾಗಿರುವಂಥ ಸಿದ್ಧಾರೂಢ ಶಿಷ್ಯರ ಹಿಂಗದಾರ, ಮತ್ತು ಸಿದ್ಧಾರೂಢ ಹೆಂಗಿರ್ಬೇಕಂತ ಹಿಂಗೆ ಮಾತಾಡಿದಂತ. ಬೇಕಂತಲ್ಲ ಹೆಂಗ ಸಿದ್ಧಾರೂಢರಲ್ಲಿ ಕುತ್ಕೊಂಡಿದ್ರಂತ, ಸಿದ್ಧಾರೂಢರು ಕೇಳೋಂಗ ಮಾತಾಡಿದಂತ ಅವ ಶರೀಫ್ ಕೇಳುವಂಗ ಮಾತಾಡಿದಂತ. ಸಿದ್ಧಾರೂಢ ಶಿಷ್ಯರ ಹಿಂಗದಾರ ಮತ್ತು ಸಿದ್ಧಾರೂಢರು ಹೆಂಗಿರ್ಬೇಕಂತ ತಿಳ್ಕೊಂಡು ಕೇಳೋಂಗ ಮಾತಾಡಿದಂತ. ಅದನ್ನು ಸುಮ್ಮನೆ ಕೇಳಿದ್ರು ಅವರು. ಕೇಳಿ ಏನಂತ ತಿಳ್ಕೊಂಡ್ರೆ ಮಾತಾಡ್ಸಕ್ಕೆ ಹೋಗಲಿಲ್ಲ. ಶಾಸ್ತ್ರ ನಡೀತಿತ್ತಲ್ಲ, ಶಾಸ್ತ್ರದೊಳಗೆ ಹೇಳಿದ್ರಂತ ಅದನ್ನು. ನೋಡಪ್ಪ, ಹೂವು ಅನ್ನೋದು ಒಂದು ಕಲ್ಪಿತ. ಹೂವು ಕಿತ್ತಬೇಡ ಅಂತ ತಿಳ್ಕೊಂಡು, ಮೂಸಿಸಬೇಡ, ಅದನ್ನು ಹರಿಬೇಡ ಅಂತ ತಿಳ್ಕೊಂಡು ಹೇಳಿದವನು ಒಬ್ಬ ಕಲ್ಪಿತ, ಮತ್ತು ಹೂವು ಹರಿದವನು ಒಬ್ಬ ಕಲ್ಪಿತ ಅಂತ ತಿಳ್ಕೊಂಡಂದವು. ಇವೆಲ್ಲವೂ ಕಲ್ಪಿತ ಅಂದ್ರೇನು? ಕಂಡಂಗ. ಅಂದ್ರೆ ಒಂದು ದಿನ ಇದೆಲ್ಲದು ನಾಶ ಆಗ್ತದೆ, ಕಲ್ಪನೆ ಅಂತ ತಿಳ್ಕೊಂಡಂತಾರೆ. ಅದಕ್ಕೆ ಶಾಸ್ತ್ರ ಭಾಷೆಯೊಳಗೆ ಅದು ಕಲ್ಪಿತ ಅಂತಾರೆ. ಇದೆಲ್ಲದೂ ಕೂಡ ಕಲ್ಪಿತವಾಗಿದೆ ಅಂತ ತಿಳ್ಕೊಂಡಂದ್ರೆ ಅವರು. ಹೇಳಿದ ಒಬ್ಬ ಕಲ್ಪಿತ, ಹೇಳಿಸಿಕೊಂಡ ಒಬ್ಬ ಕಲ್ಪಿತ, ಹರಿದದ್ದೋನು ಕಲ್ಪಿತನಾದ ಅಂತ ತಿಳ್ಕೊಂಡು ಹೇಳಿದ್ರು ಅವರು. ಹರಿದವನು ಕಲ್ಪಿತವಾಗ್ಯದ ಅಂತ ತಿಳ್ಕೊಂಡ್ರು. ಹೆಂಗೆ ಕಲ್ಪಿತ ಅಂತ ತಿಳ್ಕೊಂಡಂದ್ರೆ ಅದು ಒಂದು ದಿನ ಹೋಗ್ತದೆ, ಮರೆಯಾಗ್ತದ ಅಂತ ತಿಳ್ಕೊಂಡಂದ್ರೆ ಅವ್ರು. ಒಂದು ದಿನ ಮರೆಯಾಗ್ತದ. ನಮಗಿದೆಲ್ಲದು ಜಗತ್ತೇನೈತೆ, ಕಲ್ಪನಾ ಜಗತ್ತಂತ ಕರಿತೀವಿ ನಾವು. ಸಂಸಾರ ಹೆಂಗೈತ್ರಿ? ಸ್ವಪ್ನ ಜಗತ್ತಿನೊಳಗೆ ಐತಿ ಸಂಸಾರ. ಇದು ಕನಸು ಅಂತ ತಿಳ್ಕೊಂಡಂತೀವಲ್ಲ, ಸ್ವಪ್ನ ಜಗತ್ತಿನೊಳಗೆ ಐತೆ ಅಂತಾರೆ ಅವ್ರು. ಈಗ ನಾವು ಅಂತೀವಿ ಸ್ವಪ್ನ ಕನಸು ಅಂತ ತಿಳ್ಕೊಂಡು, ಕನಸು ಅಂದ್ರೆ ಏನಪ್ಪ? ವಿಷಮ ಸಂಸಾರವಿದು ಕನಸೆಂದು ಹರಿ ಅಂತ ತಿಳ್ಕೊಂಡಂತಾರೆ ಅವರು. ಇದೆಲ್ಲದೂ ಕೂಡ ಒಂದು ದಿನ ಮಾಯವಾಗಿ ಹೋಗ್ತದೆ. ಏನ್ರಿ ನಾವು ಇಷ್ಟೆಲ್ಲ ಇರ್ತಿದ್ವಿ, ಇದ್ದೆಲ್ಲ ಮಾಡಿ ಮಾಡಿ ಎಲ್ಲ ಒಂದು ದಿನ ಹೋಗೋದೈತೆ. ಇದೆಲ್ಲ ಕನಸು. ಹುಟ್ಟಿದ್ದ ಒಂದು ದಿನ ಶರಣರ, ಹುಟ್ಟಿದ್ದ ಒಂದಿನ, ಸಾಯೋದ ಒಂದಿನ, ಎರಡಾ ದಿನ ರೀ. ನಡಬರಿಕೆ ಏನೈತಲ್ಲ, ನಾವೆಲ್ಲದು ಏನು ನಡೆದೈತಲ್ಲ, ಅದು ನಡೆದತಕ್ಕಂಥದ್ದು ಏನೈತಲ್ಲ ಅದು ಕನಸು, ಅದೆಲ್ಲ ಕಲ್ಪಿತ ಅಂತ ತಿಳ್ಕೊಂಡಂತಾರೆ. ಹಂಗೆ ಸಿದ್ದಾರೂಢರು ಏನಂತ ತಿಳ್ಕೊಂಡು ಶರೀಫರಿಗೆ ಹೇಳಿದರು. ಹೇಳಿದ ಬಳಿಕ ಭಾಳ ಖುಷಿ ಅನ್ನಿಸ್ತು. ಖುಷಿ ಅನಿಸಿದ ಬಳಿಕ ಅವಾಗ ಏನಂತ ತಿಳ್ಕೊಂಡಂದ್ರೆ ಆ ಕ್ಷಣವೇ ಅವ ಏನು ಮಾಡ್ತಾನೆ ಅಂತ ತಿಳ್ಕೊಂಡಂದ್ರೆ ಎದ್ದು ನಿಂತುಕೊಂಡು ಕೈ ಒಳಗೆ ತಂಬೂರಿ ಹಿಡ್ಕೊಂಡು ಅಂತಾನ, ಏನು ಕೊಡ ಏನು ಕೊಡವ ಹುಬ್ಬಳ್ಳಿ ಮಠ, ಏನು ಕೊಡ ಎಂತ ಕೊಡವ ಅಂತ ತಿಳ್ಕೊಂಡು ಆ ಕ್ಷಣವೇ ಕುಣದಾಡಿ ಹಾಡಾಕತ್ತಿದಂತ. ಕುಣದಾಡಿ ಹಾಡಾಕತ್ತಿದ. ಎಂಥ ಸಾಧು ನೋಡಲು ಇವನು, ಎಂಥ ಸಾಧು ನೋಡಲು, ಈ ಲೋಕವನ್ನು ತಿದ್ದುವುದಕ್ಕಾಗಿ ಬಂದಿರುವಂಥ ಎಂಥ ಸಾಧು ನೋಡಲು ಅಂತ ತಿಳ್ಕೊಂಡು ಅನ್ನಕತ್ತಿದ. ಕುಣದಾಡಿ ಹಾಡಾಕತ್ತಿದ್ರು. ಎಲ್ಲರೂ ಅವನ್ನ ನೋಡಕತ್ತಿದ್ರು ಶರೀಫನ್ನ. ಏನಪ್ಪ ಏನಪ್ಪ ಅಂತ ತಿಳ್ಕೊಂಡು ಅನ್ನಕತ್ತಿದ್ರು. ಎಲ್ಲರೂ ಹಿಂಗೆ ಅನ್ನಕತ್ತಿದ್ರು ಅನ್ನುವಂಥ ಸಮಯದೊಳಗೆ ಕುಣದಾಡಿ ಹಾಡಿದ ಹಾಡಿದ ಹಾಡಿದ, ಮನ ತುಂಬಿ ಹಾಡಿದ, ಹೃದಯ ತುಂಬಿ ಹಾಡಿದ. ಹಾಡಿದ ಬಳಿಕ ಅವಾಗ ಏನಂತ ತಿಳ್ಕೊಂಡಂದ್ರೆ ಸಿದ್ದಾರೂಢರು ಅಂತಾರಂತ. ಸಿದ್ದಾರೂಢರು ಅವನಿಗೆ ಎರಡು ಕಾಯಿಗಳನ್ನು ಆಶೀರ್ವಾದ ಮಾಡಿದ್ರಂತ. ಯಪ್ಪ ಹಿಂಗಂತ ತಗೋ ಅಂತ ತಿಳ್ಕೊಂಡು ಆಶೀರ್ವಾದ ಕೊಡಕ್ಕೆ ಹೋದ್ರಂತ. ಕೊಡೋದ್ರೊಳಗೆ ಒಂದು ವಿಷಯ ಏನಂತ ತಿಳ್ಕೊಂಡು ಸಿದ್ದಾರೂಢರು ಏನು ಮಾಡಿದರು, ನೋಡಪ್ಪ ನೀನು ದೇವಿ ಪಾರಾಯಣ ಮಾಡ್ತಿದ್ದೀನಿ. ಶರೀಫ ದೇವಿ ಪಾರಾಯಣ ಮಾಡ್ತಿದ್ರು ಇವರು. ಗುರುಗೋವಿಂದ ಭಟ್ರ ಶಿಷ್ಯ ದೇವಿ ಪಾರಾಯಣ ಮಾಡ್ತಿದ್ರು. ಅದಕ್ಕೆ ಅವ್ರು ಏನಂತ ತಿಳ್ಕೊಂಡಂದ್ರಂದ್ರೆ ಅವರೊಂದು ಮಾತು ಹೇಳಿದ್ರು. ಏನಂತ, ನೋಡಪ್ಪ ದೇವಿ ಪಾರಾಯಣ ಮಾಡ್ತಿದ್ದಿ, ಮತ್ತು ಮೇಲಾಗಿ ಅಂತ ತಿಳ್ಕೊಂಡು ನಾಡಿನ ಸುತ್ತಲಿರ್ತಕ್ಕಂಥ ನಿಮ್ಮ ಗುರುಗಳು ಎಂಥವರಂತ ತಿಳ್ಕೊಂಡು ಸಿದ್ಧಿ ಪುರುಷರ ಗುರುಗಳು ಅದಾರ, ಅಂಥವರ ಶಿಷ್ಯ ಅದಿದಿ, ಮತ್ತು ನಾನೂ ಕೂಡ ಒಂದಿಷ್ಟು ಹಿಂಗಂತ ತಿಳ್ಕೊಂಡು ನಾನು ನೋಡಬೇಕಲ್ಲ, ನಿಮ್ಮ ಗುರುಗಳ ಶಿಷ್ಯ ಅಂತ ತಿಳ್ಕೊಂಡು ಅನ್ಬೇಕಲ್ಲ, ನಿನ್ನ ದೇವಿ ಪಾರಾಯಣ ಮಾಡಿರ್ತಕ್ಕಂಥ ಶಕ್ತಿ ಹೆಂಗದ, ಗುರುಗೋವಿಂದ ಭಟ್ರ ಪರಮ ಶಿಷ್ಯ ಅಂತ ತಿಳ್ಕೊಂಡು ನನಗೂ ಕೂಡ ಒಂದಿಷ್ಟು ಗೊತ್ತಾಗಬೇಕಲ್ಲ, ಈ ಕಾಯಿಗಳನ್ನು ಹಂಗ ತಗಬೇಡ ಅಂದ್ರು ಅವ್ರು.
ಇದನ್ನೊಂದಿಷ್ಟು ಪರೀಕ್ಷೆ ಮಾಡಿ ತಗಂತ ತಿಳ್ಕೊಂಡ ಬಳಿಕ ಅವಾಗ ಅಲ್ಲಿ ಹಿಡ್ಕೊಂಡ ಒಂದು, ಹೌದು ನಾನು ಪರೀಕ್ಷೆ ಮಾಡಬೇಕಿದನ ಅಂದವ. ಏನನ್ನ ಸಿದ್ಧಾರೂಢ ಹೆಂಗದನ, ಶರೀಫ್ ಹೆಂಗದನ ಅಂತ ತಿಳ್ಕೊಂಡು ತಿಳಿದುಕೊಳ್ಳುವುದಕ್ಕಾಗಿ ಏನಂತ ತಿಳ್ಕೊಂಡು ಅಂದ್ರೆ ಆ ಕ್ಷಣದೊಳಗ ಎರಡು ಕಾಯಿಗಳಿದ್ವಲ್ಲ, ಆ ಎರಡೂ ಕಾಯಿಗಳಲ್ಲಿ ಒಂದು ಕಾಯಿ ತಗೊಂಡ ಎಲ್ಲರಿಗೆ ತೋರಿಸಿದ. ಆ ಕಾಯಿನ ಅಳಗಾಡಿಸಿದ್ರ ಅಂತ ತಿಳ್ಕೊಂಡಂದ್ರೆ ಅದ್ರೊಳಗೆ ನೀರಿತ್ತು ಶರಣ್ರೆ, ಅದ್ರೊಳಗೆ ನೀರಿತ್ತು, ಎಳೆ ನೀರಿತ್ತು, ಅದ್ರೊಳಗೆ ಕೊಬ್ಬರಿತ್ತು. ಅವಾಗ ಏನಂತ ತಿಳ್ಕೊಂಡು ಎಲ್ಲರಿಗೆ ಹಿಂಗ ಅಳಗಾಡಿಸಿ ತೋರ್ಸಕತ್ತನ, ಎಳೆ ನೀರದ ಕೊಬ್ಬರಿ ಅದ. ಅವಾಗ ಹಿಂಗ ಏನು ಮಾಡಿದ ಶರೀಫ, ಒಂದು ಸಾರಿ ಆ ಕಾಯನ್ನ ಮೂಸಿಸಿದಂತ. ಒಂದು ಸಾರಿ ಕಾಯನ್ನ ಮೂಸಿಸಿದ ಬಳಿಕ ಆ ಕ್ಷಣವೇ ಹಿಂಗ ಕೈ ಒಳಗಿರ್ತಕ್ಕಂಥ ಕಾಯಿನ ತಗೊಂಡು ಹಿಂಗ ಹೊಡೆದ. ಹೊಡೆದ ಬಳಿಕ ಅದ್ರ ಒಳಗೆ ಏನೇನೇನೇ ಇದ್ದಿದ್ದಿಲ್ರಿ, ಬರೇ ಚಿಪ್ ಅಷ್ಟೇ ಇತ್ತದ ಶರಣರ. ಬರೇ ಮೂಸಿಸಿ ನೋಡಿದ್ದಕ್ಕಾಗಿ ಅದ್ರೊಳಗಿರ್ತಕ್ಕಂಥ ಎಳೆನೀರು ಕೊಬ್ಬರಿ ಎಲ್ಲದೂ ಕೂಡ ಮಾಯವಾಗಿ ಹೋಗಿತ್ತು. ಅಲ್ಲಿರ್ತಕ್ಕಂಥವ್ರು ಅಂದ್ರಂತ, ಏನಿದು ಇಷ್ಟೊತ್ತನ ನಾವೆಲ್ಲ ಕೇಳೀವಿ, ಹಾಲದಾವ ಇದ್ರೊಳಗೆ ಅಂತ ತಿಳ್ಕೊಂಡು, ಎಳೆನೀರದಾವ ಅಂತ ತಿಳ್ಕೊಂಡು ನಾವೆಲ್ಲ ನೋಡಕ್ ಕೇಳಿದ ಶಬ್ದವನ್ನ ಶರೀಫ ಹಿಂಗ ಮೂಸ್ ಹಿಂಗ ಹೊಡಿಬೋದ್ರೊಳಗೆ ಆಗಿ ಅದ್ರೊಳಗೆ ಬರೇ ಏನಂತ ತಿಳ್ಕೊಂಡಂದ್ರ ಚಿಪ್ಪದ ಬುರುಡೆಗಳದಾವಲ್ಲ ಅಂತ ತಿಳ್ಕೊಂಡಂದ್ರು. ಅಂದ ಬಳಿಕ ಗಾಬರಿ ಆದ್ರು, ಏನು ವಿಚಿತ್ರ ಇದು ಅಂತ ತಿಳ್ಕೊಂಡಂದ್ರು. ಮತ್ತು ಸಿದ್ದಾರೂಢರು ಅದೊಂದು ಕಾಯಿ ಥರ ತಗೋರಪ್ಪ ಅಂತ ತಿಳ್ಕೊಂಡಂದ್ರು. ಆ ಕಾಯಿ ತಗೊಂಡು ಹಿಂಗೆ ಹಿಂಗೆ ನೋಡಿದ, ನೋಡಿ ಹಿಂಗೆ ಮ್ಯಾಲೆ ಆಕಾಶಕ್ಕೆ ಹೋಗದನ್ರಿ. ಆಕಾಶ ಎತ್ತಕ್ಕೆ ಹೋದ, ಎಲ್ಲರೂ ಹಿಂಗೆ ನೋಡಕತ್ತಿದ್ರು. ಮ್ಯಾಲ ಹೊಗದ ಶರೀಫ ಕಾಯಿ ಬರ್ತೈದ, ಒಳಗೆ ಬರ್ತದ ಅಂತ ತಿಳ್ಕೊಂಡು ಅನ್ನಕತ್ತಿದ್ರು. ಕಾಯಿ ಮ್ಯಾಲ ಹೊಗದಿರ್ತಕ್ಕಂಥ ಕಾಯಿ ಮರಳಿ ಬರಲೇ ಇಲ್ಲ. ಅದು ಕಾಯಿ ಶರಣರು ಬರಲೇ ಇಲ್ಲ. ಅಲ್ಲಿರ್ತಕ್ಕಂಥವ್ರು ಅಂತಾರ, ಏನಿದು ಹೆಂಗ ಏನು ಅಂತ ತಿಳ್ಕೊಂಡು ಅನ್ನಕತ್ತಿದ್ರು. ಏನಿವ ಶರೀಫ ಎಳೆನೀರುವಂಥ ಕಾಯಿನ ಹೊಡೆದ್ರ ಎಲ್ಲ ಬುರುಡಿ ಅಂತ ಕಾಯಿ ಹತ್ತದು, ಮ್ಯಾಲ ಹೋಗೋದು ಬರ್ತೈತೆ ಅಂತ ತಿಳ್ಕೊಂಡಂದ್ರೆ ಮಾಯ ಆತಲ್ಲ ಇದು ಎಲ್ಲಿ ಅಂತ ತಿಳ್ಕೊಂಡು ಅಂದಾಗ ಶರೀಫನ್ನ ಕೇಳಿದ್ರಂತ ಶರಣರ. ಶರೀಫನ್ನ ಕೇಳಿದ್ರಂತ, ಏನಪ್ಪಾ ಶರೀಫ ಇದೇನು ಕಾಯಿ ಮೊದಲನೇ ಕಾಯಿ ಹೊಡಿದಲ್ಲ, ಅದ್ರ ಏನು ಅರ್ಥ ನಮಗೆ ಗೊತ್ತಾಗಲಿಲ್ಲ ಅಂತ ತಿಳ್ಕೊಂಡಂದಾಗ, ಕಾಯ ಭಾಳ ಚೆಂದಾಗಿ ಸುಟ್ಟದ, ಅದ್ರೊಳಗೆ ಏನೇನೋ ಉಳಿಸ್ಕೊಂಡಿಲ್ಲ, ಕಾಯ ಪರಿಶುದ್ಧವಾಗಿರುವಂಥ ಕಾಯ ಅದ, ಅದ್ರೊಳಗೆ ಏನೇನೋ ಉಳಿಸಿಕೊಂಡಿಲ್ಲ, ಆದ್ರೆ ಅದ್ರೊಳಗೆ ಏನದ ಅಂತ ತಿಳ್ಕೊಂಡಂದ್ರ ಎಲುಬು ತೊಗಲಿನ ಅಷ್ಟೇ ಉಳಿಸ್ಕೊಂಡನ ಅಂತ ತಿಳ್ಕೊಂಡಂದ್ರ. ಅಷ್ಟೇ ಉಳಿಸ್ಕೊಂಡನ. ಆಸೆ ಆಕಾಂಕ್ಷೆಗಳನ್ನು, ವ್ಯಾಮೋಹಗಳನ್ನು, ಕಾಮ ಕ್ರೋಧ ಲೋಭ ಮೋಹ ಮದಮತ್ಸರಗಳನ್ನು, ಅಣವ ಕಾರ್ಮಿಕ ಮಾಯ ಮಲಗಳನ್ನು ಸುಟ್ಟು ಹಾಕಿದವ. ಆರು ಮೂರು ಗುಣಗಳನ್ನು ಮೀರಿ ನಿಂತವ, ಹಾರೂಢನಾಗಿ ನಿಂತವ, ಸಿದ್ಧಾರೂಢೊಳಗ ಸಿದ್ಧಾರೂಢನಾಗಿ ಮೀರಿ ನಿಂತವ ಅಂತ ತಿಳ್ಕೊಂಡಂತ.
ಕಾಮಕ್ರೋಧಗಳನ್ನು ಸುಟ್ಟಾವ ಅಂದ್ರ 6 ಷಡ್ವೈರಿಗಳನ್ನು ಸುಟ್ಟಾವ, 3 ಮಳಗಳನ್ನು ಸುಟ್ಟಾವ, ಗೆದ್ದವ ಅಂತ ತಿಳ್ಕೊಂಡು ಕರೀತಾರ. 6 3 ನಿಂತು ಆರೂಢನಾಗಿರ್ತಕ್ಕಂಥವನು ಸಿದ್ಧಾರೂಢ. ಅದಕ್ಕೆ ಒಂದು ಕಾಯಿ ಬುರುಡಿಯಾಗಿ ಉಳಿತಪ್ಪ. ಮತ್ತು ಇನ್ನೊಂದು ಕಾಯಿ ಮ್ಯಾಕ್ ಹೋತು ಬರಲೇ ಇಲ್ಲಲ್ರಿ ಅಂತ ತಿಳ್ಕೊಂಡಂದ್ರ ನೀವು ನೆನಪಿಟ್ಕೋಬೇಕಂತ ತಿಳ್ಕೊಂಡಂದ. ಏನಂತ ಅಂತ ತಿಳ್ಕೊಂಡಂದ್ರ, ಸಿದ್ಧಾರೂಢರು ಲಿಂಗೈಕ್ಯರಾದ್ರು ಅಂತ ತಿಳ್ಕೊಂಡಂದ್ರ, ಸಿದ್ಧಾರೂಢರು ಭಾವ ಸಮಾಧಿ ಆದ್ರಂದ್ರ, ಸಿದ್ಧಾರೂಢರು ಬ್ರಹ್ಮಲೀನರಾದ್ರ ಅಂತ ತಿಳ್ಕೊಂಡಂದ್ರ, ಕಾಯಿ ಹಂಗ ಮ್ಯಾಲಿಗೆ ಹೋಗೈತಲ್ಲ ಅದು ಮತ್ತೆ ಭೂಮಿ ಒಳಗೆ ಬರಂಗಿಲ್ಲ, ಬ್ರಹ್ಮಲೀನವಾಗ್ಯದ, ಪರಮಾತ್ಮನ ಐಕ್ಯವಾಗ್ಯದ ಅಂತ ತಿಳ್ಕೊಂಡ್ರು. ನೋಡಿ ಹೆಂಗಿರ್ಬೇಕು. ಆ ಕ್ಷಣವೇ ಅವನು ಹಾಡಿದ, ಏನು ಕೊಡ ಏನು ಕೊಡ ಏನು ಕೊಡ, ಹುಬ್ಬಳ್ಳಿ ಮಠ ಏನು ಕೊಡ ಅಂದ್ರೆ ಅವರು ಯವ್ವ ಸಿದ್ಧಾರೂಢರಿಗೆ ಹಾಡಿದ್ರಂತವ್ರು. ಎಂಥದಪ್ಪ ಇದು ದೇಹ ಅಂದ್ರಂತ. ಅಂತಿಂಥದ್ದು ಕೊಡ ಅಂದ್ರೆ ನೀವು ಆ ಕೊಡಕ್ಕೆ ಅವ್ರು ಅದು ಹೇಳಿದ್ರು ಅವರು. ಅಂದ್ರೆ ಸಿದ್ಧಾರೂಢರಿಗೆ ಕುಡಿತು ಹೇಳಿದ್ರಂತ. ಎಂಥದಪ್ಪ ಇದಂತ ತಿಳ್ಕೊಂಡು, ಏನು ಕೊಡ ಏನು ಕೊಡ, ತಿಕ್ಕಿಲ್ಲ ತೊಳೆದಿಲ್ಲ ತಳತಳ ಒಳಿತದ ಅಂತ. ಅಷ್ಟು ಚಲೋ ಅದ ಅಂತ ತಿಳ್ಕೊಂಡಂತಾರೆ ಅವ್ರು. ಅಂಥ ಒಂದು ಕೊಡ ಐತೆ ಅಂತ ತಿಳ್ಕೊಂಡಂತಾರೆ. ಅಂದ್ರೆ ಈ ದೇಹಕ್ಕೆ ಹೇಳ್ಕೊಂಡು ಬಂದ್ರು ಅವರು. ಸಿದ್ಧಾರೂಢರನ್ನ ನೋಡಿ ಹೇಳಿದ್ರಂತ ಅದಕ್ಕೆ ಇಂಥ ಒಂದು ಚಲೋ ಕೊಡ ಐತೆ ಅಂತ ತಿಳ್ಕೊಂಡು. ಅದನ್ನೇ ಶರೀಫರು ಇನ್ನೊಂದು ಮಾತಿನಲ್ಲಿ ಹೇಳ್ಕೊಂಡು ಬರ್ತಾರೆ. 3 ಮಂದಿ 6 ಮಂದಿ. ಇಷ್ಟು ಸುಂದರವಾಗಿರುವಂಥದ್ದು. ಶರೀಫರು ಇನ್ನೊಂದು ಮಾತನ್ನು ಹೇಳ್ಕೊಂಡು ಬರ್ತದ. ಏನಂತ ತಿಳ್ಕೊಂಡಂದ್ರೆ ಇದು ಎಂಥ ಕೊಡ ಅನ್ನೋ ದೇಹದ ಬಗ್ಗೆ ಹೇಳ್ಕೊಂಡು ಬಂದ್ರವ್ರು. ಸೋರುತಿಹೆದು ಮನೆಯ ಮಾಳಿಗೆ ಅಜ್ಞಾನದಿಂದ, ಸೋರುತಿಹೆದು ಮನೆಯ ಮಾಳಿಗೆ ಅಂತ. ಮೇಲುಗಟ್ಟಿ ಮಾಳ್ಪರಿಲ್ಲ, ಸೋರುತಿಹೆದು ಮನೆಯ ಮಾಳಿಗೆ ಅಂತ ತಿಳ್ಕೊಂಡಂತಾರೆ. ಮೇಲುಗಟ್ಟಿ ಮಾಳಪರಿಲ್ಲ, ಸೋರುತಿಹೆದು ಮನೆಯ ಮಾಳಿಗೆ ಅಜ್ಞಾನದಿಂದ. ಶರಣರ ಈ ದೇಹವನ್ನು ನೋಡಿಕೊಂಡು ಹೇಳಿದ್ರಂತವರು. ಅದ ಶರೀಫ್ರ ಹೇಳ್ಕೊಂಡು ಬರ್ತಾರೆ. ಸಿದ್ಧಾರೂಢರನ್ನ ಹೇಳಿರ್ತಕ್ಕಂಥದ್ದನ್ನೇ ಮಾತನ್ನೇ ಹೇಳ್ತಾರೆ ಅವ್ರು. ಏನಂತ? ಸೋರುತಿಹೆದು ಮನೆಯ ಮಾಳಿಗೆ. ಮತ್ತೊಂದು ಹೇಳ್ತಾರೆ ಏನಂತ ತಿಳ್ಕೊಂಡಂದ್ರ, ಮೂರಾರು ಕದ ಕಟ್ಟಿ ಮುಚ್ಚಿ ನೀರಿಗೆ ಹೋದನೆಂದರೆ ಮುಚ್ಚಲಿಕ್ಕ ಇಲ್ಲವ್ವ ತಟ್ಟಿ, ಇದನ್ನ ಸೋರದಂಗ ಮಾಡಬೇಕು ಗಟ್ಟಿ ಅಂತ ತಿಳ್ಕೊಂಡಂತಾರೆ. ಮುಚ್ಚಿ ನೀರಿಗೆ ಹೋದನೆಂದರೆ ಮುಚ್ಚಲಿಕ್ಕೆ ಇಲ್ಲವ ತಟ್ಟಿ, ಇದನ್ನ ಸೋರಲಾರ್ದಂಗ ಮಾಡಬೇಕು ಗಟ್ಟಿ. ಮುಚ್ಚಿ ನೀರಿಗೆ ಹೋಗ್ಬೇಕಂತ ತಿಳ್ಕೊಂಡಂತಾಳಂತ, ಮುಚ್ಚಕ ಇಲ್ಲಂತ, ಬಾಗಿಲ ಮುಚ್ಚಕ ಕದನ ಇಲ್ಲಂತ. ಮುಚ್ಚಿ ನೀರಿಗೆ ಹೋದನೆಂದರೆ ಮುಚ್ಚಕ ಇಲ್ಲವ ತಟ್ಟಿ, ಇದನ್ನ ಸೋರದಂಗ ಮಾಡಬೇಕು ಗಟ್ಟಿ ಅಂತ ತಿಳ್ಕೊಂಡಂತಾರೆ. ದೇಹ ಅನ್ನೋದೇನೈತೆ ಅಂತ ತಿಳ್ಕೊಂಡಂದ್ರೆ ಶರೀಫ್ರು ಹೇಳ್ತಾರೆ ಏನಂತ, ಬಹಳ ಸುಂದರವಾಗಿ ಮಾತನ್ನು ಹೇಳ್ಕೊಂಡು ಬಂದ್ರವರು. ಬಹಳ ಸುಂದರವಾಗಿರ್ತಕ್ಕಂಥ ಏನಂತ, ಇದು ಶರೀರ ಅಂತಕ್ಕಂಥದ್ದು ನವರಂಧ್ರಗಳಿಂದ ಕೂಡಿರುವಂಥ ಶರೀರ. ಇದು ಒಂಬತ್ತರೊಳಗೆ ಕೂಡಿರ್ತಕ್ಕಂಥದ್ದೈತೆ. ಇದನ್ನು ಸೋರಲಾರದಂಗೆ ಮಾಡಿಕೊಳ್ಬೇಕು ಅಂತಾರ ಯವ್ವ. ಈಗ ಸೋರಲಾರ್ದ 9 ರಂಧ್ರಗಳಿಂದ ಕೂಡಿರ್ತಕ್ಕಂಥ ಶರೀರ. ಕಂಬಾರನ ತಿದಿ ಒಳಗೆ ಒಂದು ರಂಧ್ರ ಬಿತ್ತು ಅಂತ ತಿಳ್ಕೊಂಡಂದ್ರ ಅದು ಕಂಬಾರನ ತಿದಿ ಕೆಲಸ ಮಾಡಂಗಿಲ್ಲ. ಆದ್ರೆ ಈ ಪರಮಾತ್ಮ ನಿರ್ಮಾಣ ಮಾಡಿರ್ತಕ್ಕಂಥ ಸೃಷ್ಟಿಯನ್ನ ಮಾಡಿ ನಮಗೇನಂತ ತಿಳ್ಕೊಂಡಂದ್ರೆ ಪಂಚಭೂತಗಳಿಂದ ನಿರ್ಮಾಣವಾಗಿರ್ತಕ್ಕಂಥ ಈ ಶರೀರಕ್ಕೆ ಏನಂತ ತಿಳ್ಕೊಂಡಂದ್ರ 9 ರಂಧ್ರಗಳನ್ನಿಟ್ಟು ಕಳಿಸ್ಯಾನ. ಈ 9 ರಂಧ್ರಗಳಲ್ಲಿ ಗಾಳಿ ಹೋಗಿ ಹರಾಮ ಹೋಗಿ ಹರಾಮ ಬಂದ್ರೆ ಮಾತ್ರ ಈ ಮನುಷ್ಯ ಚಂದ ಬದುಕ್ತಾನ. ಇದ್ರೊಳಗೆ ಒಂದು ಗಾಳಿ ಹೋಗಿ ಬರಲಿಲ್ಲ ಅಂತ ತಿಳ್ಕೊಂಡಂದ್ರೆ ಬದುಕಕ್ಕಾಗಂಗಿಲ್ಲ ಅಂತ ನಾವು ಬದುಕಕ್ಕಾಗಂಗಿಲ್ಲ. ಯವ್ವ, ನಿಮಗೊಂದು ಉದಾಹರಣೆ ಹೇಳುತ್ತೀನಿ. ನಿಮಗೆ ಅವ್ರು ಶರೀಫ್ರು ಹೇಳುತ್ತಾರೆ ಏನಂತಂದು ತಿಳ್ಕೊಂಡ್ರೆ, ಮೇಲಗಟ್ಟಿ ಮಾಳಪ್ಪರಿಲ್ಲ, ಹೋಗಿ ಬೆಳಗಿ ಮೇಲೆ ಹೋಗಿ ಬೆಳಕಂಡಿ ಮುಚ್ಚಬೇಕಂತಾನಂತ, ಬೆಳಕಂಡಿನೇ ಇಲ್ಲ ಅಂತಾರೆ. ಬೆಳಕಂಡಿ ಇಲ್ಲದ ಮನೆ ಅಂತ ತಿಳ್ಕೊಂಡಂತಾರ. ಆ ನೀವು ಕಟ್ಟಿಸಿರುವಂಥ ಮನೆ ಅಲ್ಲವ, ಇದು ನಮ್ಮದು ಮನೆ. ಇಲ್ಲೇನೈತಲ್ಲ ಇದು ಇದೇನೈತಲ್ಲಿ ಬೆಳಕಂಡಿ ಇಲ್ಲೇವ. ನಿಮಗೆ ನೆಗಡಿ ಆಗಿರ್ತೈತಿ ಯವ್ವ, ನೆಗಡಿ ಆಗಿರ್ತೈತೆ, ಜ್ವರ ಬಂದಿರ್ತೈತೆ. ಅವಾಗ ಏನು ಮಾಡ್ತೇವೆ, ದೊಡ್ಡವ ಹೇಳ್ಬಾರ್ದು ಇದನ್ನು ತಿಳ್ಕೊಂಡು ಹೋಗಿದ್ದಾರೆ. ಹಾಂ, ಮತ್ತು ಮ್ಯಾಗರ ಬೆಳಕಂಡಿಲ್ಲ, ಹೌದ್ರೆ? ಬೆಳಕಂಡಿ ಇಲ್ಲ ಆದರೂ ಕೂಡ ಸೋರ್ತದಲ್ಲ. ಹಾಂ, ಅದಕ್ಕೆ ಸೋರತಿ ಅದು ಮನೆಯ ಮಾಳಿಗೆ ಮೇಲುಗಟ್ಟಿ ಮಾಳಪ್ಪರಿಲ್ಲ. ಮೇಲೆ ಹೋಗಿ ನಾನು ಬೆಳಕಂಡಿ ಹಾಕ್ಬೇಕಂತ ತಿಳ್ಕೊಂಡಂತೀನಿ, ಬೆಳಕಂಡಿನೇ ಇಲ್ಲ. ಮತ್ತು ಮೂರಾರು ಕದದ ಮನೆ ಕಟ್ಟಿ ಮುಚ್ಚಿ ನೀರಿಗೆ ಹೋದನೆಂದರೆ ಮುಚ್ಚಲಿಕ್ಕೆ ಇಲ್ಲವ್ವ ತಟ್ಟಿ. ಯಾವ ಹೆಂಗೆ ಮುಚ್ಕೊಂಡು ಹೋಗ್ತೀರಿ ಹೇಳ್ರಿ, ಇದನ್ನು ಮುಚ್ಚಕ್ಕಾಕತ್ತೇನೆ? ಇದನ್ನು ಸೋರದಂಗ ಮಾಡಬೇಕು ಗಟ್ಟಿ ಅಂತ ತಿಳ್ಕೊಂಡಂತಾರ ಅವ್ರು. ಸೋರದಂಗೆ ಮಾಡಬೇಕು ಗಟ್ಟಿ. ಯವ್ವ, ಇದು ಏನಂತ ತಿಳ್ಕೊಂಡಂದ್ರೆ ಸೋರ್ತದ. ಅದಕ್ಕೆ ಈ ದೇಹವನ್ನು ನೋಡಿ ಹೇಳತ್ತಿರ್ತಾರೆ. ಅದಕ್ಕೆ ನೆಗಡಿ ಬಂದಾಗ ಏನು ಮಾಡ್ತಿರ್ತಾರೆ, ಹೋಗಿತಿರ್ತಾರೆ, ಶರಗ ತೊಗೊಂಡ್ರೆ ಹಿಂಗೆ ಹೋಗದ್ರ. ಹಾಂ, ಹೌದಲ್ರಿ? ಇನ್ನು ನಾನು ಒಂದು ಊರಿಗೆ ಗವಾಯಿಗಳು ನಾವು ಎಲ್ಲರೂ ಕೂಡಿ ಪ್ರಸಾದಕ್ಕೆ ಹೋಗಿದ್ದರು ಒಂದು ಊರಪ್ಪ. ಹೋದಾಗ ಏನಾಗಿತ್ತು ಅಂತ ತಿಳ್ಕೊಂಡಂದ್ರೆ ಅದು ಪ್ರಸಾದ ಮಾಡಾಕತ್ತಿದ್ವಿ ಮನೆ ಒಳಗೆ, ಪ್ರಸಾದ ಮನೆಯೊಳಗೆ. ಅವರು ಪಾಪ ಭಾಳ ಚೆನ್ನಾಗಿ ವ್ಯವಸ್ಥೆ ಮಾಡಾಕತ್ತಿದ್ರು. ಹಪ್ಪಳ, ಸೊಂಡಿಗೆ, ಹೋಳಿಗೆ ನೀವೆಲ್ಲರೂ ಭಾಳ ಪ್ರೀತಿಯಿಂದ ಉಣಿಸ್ತೀರಿ, ಭಾಳ ಚೆಂದಾಗಿ ಉಣಿಸ್ತೀರಿ. ನಮ್ಮ ಗವಾಯಿಗಳು ತಬಲಾಜಿ ಅವರು ಭಾಳ ನಾಚ್ಕೊತಾರೆ ಅವರು, ಅವ್ರದ್ದು ನಾನಾ ತೊಗೊತೀನಿ ರೀ. ಹಾಂ, ಹೀಗಾಗಿ ಅದೇನಂತ ತಿಳ್ಕೊಂಡಂದ್ರೆ ಅವ ಪ್ರಸಾದ ಮನೆಗೆ ಹೋಗಿದ್ವಿ. ಪ್ರಸಾದ ಮನೆಯಾಗ ಅಲ್ಲೆಲ್ಲ ಭಾಳ ಚೆಂದಾಗಿ ಪ್ರಸಾದ ಮಾಡಾಕತ್ತಿದ್ರು. ಮಾಡೋ ಸಮಯದಾಗ ಏನಂತು, ಒಬ್ಬ ಹೆಣ್ಮಗಳು ಮನೆ ಒಲೆ ಮುಂದೆ ಕೂತ್ಕೊಂಡು ಹೋಳಿಗೆ ಮಾಡಾಕತ್ತಿತ್ತು, ಊಟಕ್ಕೆ ನೀಡಾಕತ್ತಿದ್ರು. ಆ ಊಟಕ್ಕೆ ನೀಡುವಂಥ ಸಮಯದಾಗ ನಾವೇನು ಮಾಡಿದ್ವಿ ಅಂತ ತಿಳ್ಕೊಂಡು ಹೋಳಿಗೆ ಹಪ್ಪಳ ಸೊಂಡಿಗೆ ಎಲ್ಲ ಊಟ ಮಾಡಿದ್ವಿ. ಉಂಡು ಬಳಿಕ ಅನ್ನ ನೀಡಿದ್ರು. ಅನ್ನ ನೀಡಿದ ಬಳಿಕ ಆ ಏನು ಊಟಕ್ಕೆ ನೀಡಾಕತ್ತಿದ್ದಲ್ಲ ಹೆಣ್ಮಗಳು ಎಲ್ಲಿಗೆ ಹೋದಾಕೆ.
ಸಾರು ಹಾಕಲಿಲ್ಲ. ನಾ ಏನಂದೆ, ಸಾರು ಅಂತ ತಿಳ್ಕೊಂಡಂದೆ. ಅನ್ನೋದ್ರಾಗ ಏನಾಯ್ತು ಅಂತ ತಿಳ್ಕೊಂಡಂದ್ರೆ ಒಲೆ ಮುಂದೆ ಕುಂತಿ ಹೆಣ್ಮಗಳು ಹೋಳಿಗೆ ಮಾಡಕತ್ತಿದ್ದಲ್ಲ, ಆಕೆಗೆ ಒಂದು ಸ್ವಲ್ಪ ನೆಗಡಿ ಆಗಿತ್ತು ರೀ. ಆಕೆಗೆ ಒಂದು ಸ್ವಲ್ಪ ನೆಗಡಿ ಆಗಿತ್ತು. ನೆಗಡಿ ಆದಾಗ ಏನಂತ ತಿಳ್ಕೊಂಡಂದ್ರೆ ನಾನು ಸಾರು ಅಂತ ತಿಳ್ಕೊಂಡು ಅನ್ನೋದ್ರಾಗ ಆ ಹೆಣ್ಮಗಳು ಸಾರು ಹಿಡ್ಕೊಂಬರಕತ್ತಿದ್ಲು. ಮತ್ತು ಅದು ಒಲೆ ಮುಂದೆ ಕುಂತಿದ್ದಲ್ಲ, ಮ್ಯಾಕೆ ಎರ್ಸಿ ಎರ್ಸಿದ್ದು ಬರಲೇ ಇಲ್ಲ, ಪಟ್ಟನ ಒಂದು ದನಿ ಬಿದ್ದ ಬಿಡ್ತಾರೆ ಸಾರನ್ಯಾಕ. ನಾನು ನೋಡಿದೆ ಅದನ್ನು. ಪಟ್ಟಣ ಬಂದು ನೀಡಕ್ಕೆ ಬಂದ್ಲು ನನಗೆ. ನಾನು ಅಂದೆ, ನಾ ಹೊಲ್ಲೆವ ಸಾರು ಅಂದೆ. ಯಾಕ್ರಿ ಮತ್ತೆ ಹೀಗೆ ಸಾರು ಅಂತ ತಿಳ್ಕೊಂಡು ಅಂದಿರಿ, ಮತ್ತೆ ಸಾರು ತಗೋರಿ. ಇಲ್ಲವ ನಾನು ತುಪ್ಪ ನೀಡು ಅಂತ ತಿಳ್ಕೊಂಡಂದೆ. ಹಾಂ, ಮತ್ತು ಗವಾಯಿಗಳು ತಬಲಾಜರ್ ಇದ್ದಾರಲ್ಲ, ಮತ್ತು ಅವ್ರು ಸಾರು ನೀಡ್ಸ್ಕೊಂಡು ನೋಡ್ರಿ, ಮತ್ತೆ ಅವ್ರು ನೋಡಿದ್ದಿಲ್ಲ. ಹಾಂ, ಏನು ಮಾಡೋದು? ಅದಕ್ಕೆ ಶರೀಫ ಹೇಳುತ್ತಾನೆ ಏನಂತ, ಒಂಬತ್ತರೊಳಗೆ ಕೂಡ್ಯಾ ತಿಂತಿದು ಶರಣರು, ಒಂಬತ್ತರೊಳಗೆ ಕೂಡೈತೆ, ಒಂಬತ್ತರ ಮಗ್ಗಿ. ನೀವಂದ್ರೆ ಒಂಬತ್ತೊಂದ್ಲೆ ಒಂಬತ್ತು, ಒಂಬತ್ತೊಂದ್ಲೆ ಒಂಬತ್ತು, ಒಂಬತ್ತೆಳ್ಳೆ 18, ಒಂದು ಎಂಟು ಒಂಬತ್ತರ ಮಗ್ಗಿ ಏನ್ರಿ ಶರಣರ? ಒಂಬತ್ತೇಳೆ 18, ಒಂದು ಎಂಟು, ಒಂಬತ್ತು ಮೂರಲೆ 27, ಎರಡು ಏಳು, ಒಂಬತ್ತು ನಾಲ್ಕಲೆ ಮೂರು ಆರು ಒಂಬತ್ತು, ಒಂಬತ್ತೈಲೆ ನಾಲ್ಕು ಐದು ಒಂಬತ್ತು, ಒಂಬತ್ತಾರಲೆ ಐದು ನಾಲ್ಕು ಒಂಬತ್ತು, ಒಂಬತ್ತೇಳು ಆರು ಮೂರು ಒಂಬತ್ತು, ಒಂಬತ್ತೆಂಟ್ಲೆ ಏಳು ಎರಡು ಒಂಬತ್ತು, ಒಂಬತ್ತು ಒಂಬೈಲೆ ಒಂಬೊಂಬೈಲೆ ಎಂಬೊಂದು ಎಂಟು ಒಂದು ಒಂಬತ್ತು, ಒಂಬತ್ತಲೆ 90. ಪೂಜೆ ತೆಗೆದ್ರೆ ಒಂಬತ್ತು, ಒಂಬತ್ತು ತನ್ನ ಗಮ್ಮತ್ತನ್ನು ಹೆಂಗೆ ಬಿಡಂಗಿಲ್ಲ ಹೆಂಗೋ ಹಂಗ ಪವಿತ್ರವಾಗಿರುವಂಥ ಭಗವಂತ ಕೊಟ್ಟಿರ್ತಕ್ಕಂಥ ಶರೀರ ಒಂಬತ್ತರೊಳಗ ಅಡಿಗೆದ ಅಂತ ತಿಳ್ಕೊಂಡು ಶರೀಫರು ಹೇಳ್ಕೊಂಡು ಬಂದ್ರಂತ. ಒಂಬತ್ತರೊಳಗೆ ಅಡಗಿಕೊಂಡದಂತಾರೆ. ಅದಕ್ಕೆ ಒಂಬತ್ತು ತನ್ನ ಗಮ್ಮತ್ತನ್ನು ಬಿಡಂಗಿಲ್ಲ ಅಂತ. ಹಂಗೆ ಇಲ್ಲಿ ಶರೀಫರು ಸಿದ್ಧಾರೂಢರ ಗುಣಗಾನವನ್ನು ಮಾಡಿ ಹೋದ ಬಳಿಕ ಮತ್ತನೇಕ ಲೀಲೆಗಳಲ್ಲಿ ನಡೀತದ. ಯಾರೋ ಬಂದು ಕೇಳ್ತಿರ್ತಾರ, ಯಾರೋ ಬಂದು ಹಿಂಗೆ ಅಂತ ತಿಳ್ಕೊಂಡು ಅಂತಿರ್ತಾರ. ಅಂಥ ಸಮಯದೊಳಗೆ ಏನಂತ ತಿಳ್ಕೊಂಡಂದ್ರೆ ಶರಣರ ಅಲ್ಲೊಬ್ಬರು ಬರ್ತಾರೆ, ದೂರದಿಂದಲೇ ಬರ್ತಕ್ಕಂಥವರು. ಹಾಲ್ಮೇಲ್ ಅಂತ ತಿಳ್ಕೊಂಡು ಬರ್ತೈತಿ. ಹಾಲ್ಮೇಲದೊಳಗೆ ಒಬ್ಬರು ಏನಂತ ತಿಳ್ಕೊಂಡಂದ್ರೆ ರಾಮಲಿಂಗಪ್ಪನವರು ಅಂತ ತಿಳ್ಕೊಂಡು ಹಾಗೆ ಹೋಗ್ತಾರೆ. ಅವ್ರು ಏನಂತ ತಿಳ್ಕೊಂಡಂದ್ರೆ ಸಣ್ಮುಖ ರೋಡ್ರ ಮಠದೊಳಗೆ ಒಂದಿಷ್ಟು ವಿದ್ಯೆನ ಕಲ್ಕೊಂಡು ಆ ಸಣ್ಮುಖ ರೋಡ್ರ ಮಠದೊಳಗನೇ ಇರುವಂಥ ಸಮಯದೊಳಗೆ ಅಲ್ಲೇ ಗುರುಗಳ ಒಂದು ಶಾಸ್ತ್ರವನ್ನು ಪರಿಣಿತವನ್ನು ಪಡ್ಕೊಂತಾರೆ. ಮುಂದೆ ಏನಂತ ತಿಳ್ಕೊಂಡಂದ್ರೆ ಬಹಳ ವಿದ್ಯಾವಂತ ಇರ್ತಾನೆ ರಾಮಲಿಂಗಪ್ಪನವರು. ಅವರಿಗೆ ನೌಕರಿ ಬರ್ತೈತ್ರಿ. ಅವ್ರಿಗೆ ಏನಂತ ತಿಳ್ಕೊಂಡು ಎಂಥ ನೌಕರಿ ಬರ್ತದ ಅಂತ ತಿಳ್ಕೊಂಡಂದ್ರೆ ಪೊಲೀಸ್ ನೌಕರಿ ಮಾಡ್ತಾರೆ ಅವ್ರು. ಪೊಲೀಸ್ ನೌಕರಿ.
ಪೊಲೀಸ್ ನೌಕರಿ ಮಾಡ್ತಾರ. ಪೊಲೀಸ್ ನೌಕರಿ ಅಂತ ತಿಳ್ಕೊಂಡಂದ್ರೆ ನಮಗೆಲ್ಲರಿಗೂ ಏನಂತ ತಿಳ್ಕೊಂಡಂದ್ರೆ ಕೆಲವೊಬ್ಬರು ವಲ್ಯಪ್ಪ ನೌಕರಿ, ಪೊಲೀಸ್ ನೌಕರಿ ವಲ್ಯಪ್ಪ ಅಂತ. ಯಾಕೆ? ಎಲ್ಲೆಲ್ಲೋ ಆಕ್ಸಿಡೆಂಟ್ ಆಗಿರ್ತಾವ, ಆಕಳ ವಿಕಳ ಹೆಣ ನೋಡಬೇಕು, ಏನು ಕರ್ಮ ನಮ್ಮದು ಅಂತಿರ್ತಾರೆ ಅವರು. ಅದಕ್ಕೊಂದಿಷ್ಟು ಮಂದಿ ಒಲ್ಲೆ ಅಂತಾರೆ, ಒಂದಿಷ್ಟು ಮಂದಿ ಮಾಡ್ಬೇಕಂತ ತಿಳ್ಕೊಂಡು ಅಂತಿರ್ತಾರೆ. ಹಂಗಲ್ಲಿ ಏನಂತ ತಿಳ್ಕೊಂಡು ಅಂದ್ರೆ ಪೊಲೀಸಿನ ಹುದ್ದೆಯನ್ನು ಮಾಡ್ತಕ್ಕಂಥವನು ರಾಮಲಿಂಗಪ್ಪನವ್ರು ಭಾಳ ಚಂದ ಮಾಡ್ತಿದ್ರು ಅವರು. ಯಾವುದೇ ಆಶೆ ಆಕಾಂಕ್ಷೆಗಳನ್ನ ಇಟ್ಟುಕೊಳ್ಳಿಲ್ಲ, ಯಾವುದೇ ಮೋಸಗಳನ್ನು, ವಂಚನೆಗಳೆಲ್ಲ, ಲಂಚವನ್ನು ತೆಗೆದುಕೊಳ್ಳುತ್ತಿರಲಿಲ್ಲ. ಯಾವಾಗಲೂ ಕೂಡ ಏನಂತ ತಿಳ್ಕೊಂಡಂದ್ರೆ ಒಂದು ನಿಷ್ಠೆಯಿಂದ ಕಾಯಕವನ್ನು ಮಾಡುವಂಥ ಒಬ್ಬ ಯೋಗ್ಯವಾಗಿರ್ತಕ್ಕಂಥ ಪೊಲೀಸ್ ಅಧಿಕಾರಿಯಾಗಿ ಸೇವೆ ಮಾಡಕತ್ತಿದ್ದ. ಶರಣರ, ನಾವು ಹೇಳಬೇಕು ಏನಂತ ತಿಳ್ಕೊಂಡು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಹಿಂಗಿರಬೇಕಲ್ಲ. ಒಬ್ಬ ತಾಯಿ ಅವತ್ತಿನ ದಿನಮಾನದಲ್ಲಿ 12ನೇ ಶತಮಾನದೊಳಗ ಅಣ್ಣ ಬಸವಣ್ಣನವರ ಅಂಗಳದೊಳಗೆ ಏನಂತ ತಿಳ್ಕೊಂಡು ಅಂದ್ರೆ ಅಕ್ಕಿಯನ್ನ ಬೀಳ್ತಿದ್ದು. ಆ ಬಿದ್ದಿರುವಂಥ ಅಕ್ಕಿಯನ್ನು ಏನಂತ ತಿಳ್ಕೊಂಡು ಅಂದ್ರೆ ಆಯ್ದುಕೊಂಡು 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 ಬರ್ತಿದ್ದ. ಗಂಡ ಆಯ್ದುಕೊಂಡು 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 ಬರ್ತಿದ್ದ. ದಿನ ತರುವುದಕ್ಕಿಂತ ಹೆಚ್ಚಿಗೆ ಅಕ್ಕಿಯನ್ನು ತೆಗೆದುಕೊಂಡು ಬಂದಂತ. ಹಿಂಗೆಲ್ಲ ಗಂಟು ಕಟ್ಕೊಂಡು ಹಿಂಗೆ ಬರಾಕತ್ತಿದ್ದಂತ. ಬರಬೇಕಾದ್ರೆ ದಿನನಿತ್ಯ ಏನಂತ ತಿಳ್ಕೊಂಡಂದ್ರೆ ಹೆಂಡತಿಯ ಒಂದು ಕಾಯಕ ಏನಂತ ತಿಳ್ಕೊಂಡು ಧರ್ಮಪತ್ನಿಯಾಗಿರ್ತಕ್ಕಂಥವಳು ಆ ಗಂಡ ಬಂದ ಬಳಿಕ ಹಿಂಗ ಪಾದಕ್ಕೆ ನೀರು ಹಾಕಿ ಗಂಡನ ಪಾದವನ್ನು ನಮಸ್ಕಾರ ಮಾಡಿ ಹೊಳೆ ಕರ್ಕೋಬೇಕು. ಅಲ್ಲಿ ಕಲ್ಯಾಣದೊಳಗೆ ದಿನನಿತ್ಯ ಕೆಲಸ ಮಾಡ್ತಿದ್ಲ ಆಯ್ದಕ್ಕೆ ಲಕ್ಕಮ್ಮ ಅಂತೇಳಿ. ಆ ಮಾರಯ್ಯನವರ ಅಕ್ಕಿಯನ್ನು ಆಯ್ದುಕೊಂಡು ಹಿಂಗೆ ಬರ್ತಿದ್ರಲ್ಲ, ಗಂಟು ಬಹಳಷ್ಟು ದಿನ ತರುವುದಕ್ಕಿಂತ ಹೆಚ್ಚಿಗೆ ಅಕ್ಕಿಯನ್ನು ತೆಗೆದುಕೊಂಡು ಬಂದಿದ್ದ. ಅವಾಗ ಹೆಣ್ಮಗಳಂತಾಳ, ಏನ್ರಿ ಇವತ್ತು ಯಾಕೆ ಅಕ್ಕಿಯನ್ನು ಹೆಚ್ಚಿಗೆ ತೊಗೊಂಡು ಬಂದಿರಲ್ಲ? ಹಂಗಂದ ಬಳಿಕ ಅವನಂತಾನ, ಇಲ್ಲ ಬಸವಣ್ಣನವರ ಮಹಾಮನೆಯ ಮುಂದೆ ಏನಂತ ತಿಳ್ಕೊಂಡು ಸಾಕಷ್ಟು ಅಕ್ಕಿ ಬಿದ್ದಿದ್ವು, ಅದಕ್ಕೆ ನಾಳೆಗೆ ಬರುತ್ತಂತ ತಿಳ್ಕೊಂಡು ತಗೊಂಡು ಬಂದೆ ಅಂತ ತಿಳ್ಕೊಣ. ನಾಳೆಗೆ ಬರುತ್ತಂತ ತಿಳ್ಕೊಂಡು ತೆಗೆದುಕೊಂಡು ಬಂದೆ ಅಂತ ತಿಳ್ಕೊಂಡ ಬಳಿಕ ಹೆಣ್ಮಗಳು ಎಂಥ ಚಲೋ ಮಾತು ಹೇಳುತ್ತಾಳ, ಎಂಥ ಚಲೋ ಮಾತು ಹೇಳುತ್ತಾಳ ಅಂತ ತಿಳ್ಕೊಂಡಂದ್ರ ಹೋಗಿ ಚೆಲ್ಲಿ ಬನ್ನಿ ಅಲ್ಲೇ. ಆಶೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗುಂಟೇನಯ್ಯ, ರೋಸಮೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೇನಯ್ಯ, ಈ ಸಕ್ಕಿ ಆಸೆ ನಿಮಗೇ ಕಯ್ಯ, ಮಾರಯ್ಯ ಪ್ರಿಯ ಹೋಗಿ ಚೆಲ್ಲಿ ಬಾ ಅಂತ ತಿಳ್ಕೊಂಡನ್ಲಕ್ಕಿ. ನೋಡಿ ಹೆಂಗಿರ್ಬೇಕು, ಒಂದು ಎಷ್ಟು ಹೆಚ್ಚಿಗೆ ದಿನ ತರುವುದಕ್ಕಿಂತ ಹೆಚ್ಚಿಗೆ ತಂದಾರ ಅಂತ ತಿಳ್ಕೊಂಡ ಬಳಿಕ ಏನಂತ ತಿಳ್ಕೊಂಡು ಚೆಲ್ಲಿ ಬಾ ಹೊಳ್ಳಿ ಹೋಗಿ ಅಂತ ತಿಳ್ಕೊಂಡಂದ್ರು. ಕಾಯಕ ಅಂತಾರೆ. ಮೊದಲನೇ ಕಾಯಕವನ್ನ ಕಲ್ಯಾಣದ ಒಳಗ ಪ್ರತಿಭಾಗ ಶರಣರ ಕಾಯಕದ ಪ್ರಜ್ಞೆಯನ್ನ ಹೇಳಿರ್ತಕ್ಕಂಥವರು ಬಸವಣ್ಣನವರ ಮುಂಚಿತವಾಗಿ ಹೇಳಿರ್ತಕ್ಕಂಥದ್ದು ಕಾಯಕವೇ ಕೈಲಾಸ ಅಂತ ತಿಳ್ಕೊಂಡು ಹೇಳಿರ್ತಕ್ಕಂಥವಳು ಪ್ರಪ್ರಥಮವಾಗಿ ಆಯ್ದಕ್ಕೆ ಲಕ್ಕಮ್ಮ ತಾಯಿಯವರು ಶರಣರು. ಆಯ್ದಕ್ಕೆ ಲಕ್ಕಮ್ಮನವರು ಪ್ರಪ್ರಥಮವಾಗಿ ಕಾಯಕದ ಪ್ರಜ್ಞೆಯನ್ನು ತಿಳಿಸಿಕೊಟ್ಟವರು. ಕಾಯಕ ಅಂದ್ರೆ ಏನು, ಕಾಯಕವನ್ನು ಯಾವ ರೀತಿ ಮಾಡಬೇಕಂತ ತಿಳ್ಕೊಂಡು ಶರಣರ ಕಾಲದೊಳಗ ಅವತ್ತಿನ ದಿನಮಾನದಲ್ಲಿ ಹೇಳಿಕೊಟ್ಟಿರ್ತಕ್ಕಂಥವರು ಆಯ್ದಕ್ಕೆ ಲಕ್ಕಮ್ಮ ಮಾರಯ್ಯನವರು ಶರಣರ.
ಕಾಯಕವೇ ಕೈಲಾಸ ಅಂತ ತಿಳ್ಕೊಂಡು ಹೇಳಿದವರು, ಕಾಯಕದೊಳಗೆ ಕೈಲಾಸವನ್ನು ಕಂಡವರು. ಕಾಯಕ ಅಂತ ತಿಳ್ಕೊಂಡಂದ್ರೆ ಹೆಂಗ ಮಾಡಬೇಕು ಶರಣರ? ಕಾಯಕ ಅಂದ್ರೆ ಹೆಂಗ ಮಾಡಬೇಕು? ನಾವು ಕೂಡ ಇನ್ನೊಬ್ಬರು ಹೊಲದಾಗ ಹೋಗಿ ಬರ್ತೀವಿ. ಈಗ ನಾನೊಬ್ಬ ಕಾಯಕ ಮಾಡಕ್ಕೆ ಬಂದೀನಿ ಶರಣರ, ನನಗೆ ತೃಪ್ತಿ ಆಗಬೇಕು. ನೀವು ಕೊಟ್ಟಿರ್ತಕ್ಕಂಥ ಹಣ ನನಗೆ ತೃಪ್ತಿ ಆಗಬೇಕು. ನನ್ನ ಮನೆ ಒಳಗನ ಹೆಂಡತಿ ಮಕ್ಕಳು ಚೆನ್ನಾಗಿ ಬದುಕಬೇಕು. ನೀವು ಕೊಟ್ಟಿರ್ತಕ್ಕಂಥದ್ದನ್ನು ಏನು ಹೇಳಿಲ್ಲ ಅಂತ ತಿಳ್ಕೊಂಡಂದ್ರೆ, ನನಗೆ ತೃಪ್ತಿ ಆಗಲಿಲ್ಲ ಅಂತ ತಿಳ್ಕೊಂಡಂದ್ರೆ ಅದು ವ್ಯರ್ಥ ಆಗ್ತೈತಿ, ವ್ಯರ್ಥ ಆಗ್ತೈತಿ. ಹೆಂಗೆ ವ್ಯರ್ಥ ಆಗ್ತೈತಿ ಅಂತ ತಿಳ್ಕೊಂಡ್ರೆ ಶರಣರ, ನೀವು ಹೊಲ್ದಾಕ ಹೋಗಿರ್ತೀರಿ, ಯಾರೋ ಒಬ್ಬರು ಸಾಹುಕಾರ ಹೊಲ್ದಾಕ ಹೋಗಿರ್ತೀರಿ, ಯಾರೋ ಒಬ್ಬ ಹೆಣ್ಮಗಳು ಬಡ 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 ಮುಂದೆ ಕಸ ತಕ್ಕಳಕ್ ಅಂತಿದ್ಲಂತ. ಯವ್ವ ಬಡ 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 ಮುಂದೆ ಕಸ ತೆಗಕತ್ತಿದ್ಲ, ಹಿಂದಿದ್ದ ಹೆಣ್ಮಗಳು ಹಳ್ಳ ಹೋಗಲಂತ, ಮುಂದಿದ್ದಕ್ಕೆ ಹಳ್ಳ ಹೋಗಲಂತ. ಹೋಗದ ಬಳಿಕ ಏನು ನಿನಗೆ ಹೆಚ್ಚು ಕೊಡ್ತಾನ ನಾವು ಸಾಹುಕಾರ ನಿನಗೆ ರೊಕ್ಕನ, ಹಾಂ ನಿನಗೆ ಹೆಚ್ಚು ಕೊಡ್ತಾನ ಯವ್ವ? ಯಾಕ? ಇದು ಕಾಯಕ ಅಲ್ಲ, ಇದು ಕೆಲಸ ಶರಣರ, ಇದು ಕೆಲಸ. ನೀವು ಮಾತಾಡೋಕ್ಕಿರಲ್ಲಿ ಏನಂತ, ನಮಗೆ 200-300 ರೂಪಾಯಿ ಕೊಟ್ರೆ ಎಷ್ಟೈತ್ರಿ ಕೂಲಿಲ್ಲಿ? 200 ರೀ, 200 ರೀ, ಊಟ ಗೊತ್ತೇ ಇಲ್ಲ ರೀ. 300 ರೀ. ಹಾಂ, ಮುಂಜಾನೆಯಿಂದ ಒತ್ತು ಮುನ್ನೊತ್ತು 300. ನೀವು ಮಾತಾಡಿ ಹೋಕ್ಕಿರಿ, ಹೌದು? ಹಾಂ, ನಡು ಕಟ್ಟಾಕೈತೆ ಅಂತ ಅದ್ರ ರೊಕ್ಕ. ಹಾಂ, ಊಟಕ್ಕೆ ಒಟ್ಟು ತಿಳ್ಕೋರಿ, ನೀವು 300 ರೂಪಾಯಿ ಅಂತ ತಿಳ್ಕೋರಿ ಅಷ್ಟು. ಅಲ್ಲಿ ಮಾತಾಡಿ ಹೋಗ್ತೀರಿ ಹೊಲಕ್ಕೆ ಹೋಗ್ಬೇಕಾದ್ರೆ, ನನಗಿಷ್ಟು ಕೊಟ್ರೆ ನಾ ಈ ಕೆಲಸ ಮಾಡ್ತೀನಿ. ಯಾಕಂತ ತಿಳ್ಕೊಂಡ್ರೆ ಕೆಲಸ ಅದು. ಹಣವನ್ನು ಮುಂದಿಟ್ಟುಕೊಂಡು ಮಾತಾಡ್ತೀರಿ. ಹಣ ಏನು ತಿಳ್ಕೊಂಡಂದ್ರೆ ನಿಮಗೆ ಹಣ ಇಲ್ಲ ಅಂತ ತಿಳ್ಕೊಂಡು ಮಾತಾಡ್ತೀರಿ. ನಾ 300 ರೂಪಾಯಿ ಕೊಟ್ರೆ 200 ರೂಪಾಯಿ ಕೊಟ್ರೆ ನಾ ಮಾತಾಡ್ತೀನಿ, ನಾ ಕೆಲಸ ಮಾಡಕ್ಕೆ ಬರ್ತೀನಿ. ಅಲ್ಲಿ ಕಾಯಕ ಅನ್ನೋದಿಲ್ಲ. ಕಾಯಕ ಅಂತ ತಿಳ್ಕೊಂಡಂದ್ರೇನು, ಅಲ್ಲಿ ಹೋದಾಗ ಶರಣರ ನೀವು ಯಾರೇ ಹೊಲ್ದಾಗ ಕೆಲಸ ಮಾಡ್ರಿ, ಎಲ್ಲರೂ ಕೆಲವೊಂದಿಷ್ಟು ಮಂದಿ ಮಾಡ್ತಿರ್ತಾರೆ, ಕೆಲವಷ್ಟು ಮಂದಿ ಯಾವುದೇ ಕೆಲಸ ಮಾಡ್ರಿ, ಯಾರೋ ಹೊಲ್ದಾಗ ಕೆಲಸ ಮಾಡಕ್ಕೆ ಹೋದಾಗ ನೆನಪಿಟ್ಕೋರಿ ಒಂದು ಮಾತನ್ನು. ನಿಮಗೆ ಮಲ್ಲಯ್ಯನ ಕೃಪೆಯಿಂದ ಯಾರು ಹೊಲ್ದಾಗ ಕೆಲಸ ಮಾಡಕ್ಕೆ ಹೋಗಿರ್ತೀರಿ, ಕೂಲಿ ಅಂತ ನಾವು ಹೋಗಿರ್ತೀರಿ. ಹೋದಾಗ ಹಿಂಗೆ ಅನ್ಬೇಕಲ್ಲ, ಹಿಂಗೆ ಕೆಲಸ ಮಾಡ್ಬೇಕಲ್ಲ. ನೀವು ಕೆಲಸ ಮಾಡ್ಬೇಕಾದ್ರೆ ಅಲ್ಲಿ ಕೆಲಸ ಮಾಡುವ ಸಮಯದೊಳಗೆ ಇದು ಬೇರೆಯವರ ಹೊಲ ಅಲ್ಲ, ಇದು ಸಾಹುಕಾರನ ಹೊಲ ಅಲ್ಲ, ಇದು ಹೊಲ ಯಾರ್ದಂತ ತಿಳ್ಕೊಂಡಂದ್ರ ನಾವು ಕೆಲಸ ಮಾಡ್ಬೇಕಾದ್ರ ಇದು ನಮ್ಮಪ್ಪನ ಹೊಲ ಅಂತ ತಿಳ್ಕೊಂಡು ಕೆಲಸ ಮಾಡಬೇಕು. ಇದು ನಮ್ಮಪ್ಪನ ಹೊಲ ಅದ ಅಂತ ತಿಳ್ಕೊಂಡು ಕೆಲಸ ಮಾಡಿದ್ರೆ ಅಂತ ತಿಳ್ಕೊಂಡು ಶರಣರ ನೆನಪಿಟ್ಕೋರಿ, ನೀವೇನು ಅನ್ಕೊಂಡಿರ್ತಿರಲ್ಲ ಮಲ್ಲಯ್ಯನ ಕೃಪೆಯಿಂದ ನೀವು ಕೂಲಿ ಮಾಡೋದು ಕೂಡ ಬಹಳ ಸಂತೃಪ್ತಿಯ ಜೀವನವನ್ನ ಮಾಡುತ್ತೀರಿ ಶರಣರ, ಸಂತೃಪ್ತಿ ಜೀವನ ಮಾಡುತ್ತೀರಿ. ಅದಕ್ಕೆ ಬಹಳ ಬೆಲೆ ಅದ. ಕಾಯಕ ಅಂದ್ರೆ ಅದು ಬೇರೆ. ಕಾಯಕ ಅಂದ್ರೆ ಏನು? ಕಾಯಕ ಮಾಡಕ್ಕೆ ಬಂದಿರ್ತಾರೆ, ನೀವೆಷ್ಟು ಕೊಡ್ತೀರಿ ಅಷ್ಟು ಇಸ್ಕೊಂಡು ಹೋಗೋದು, ಇದು ಕಾಯಕ. ನೀವೆಷ್ಟು ಕೊಡ್ತೀರಿ ಅಷ್ಟು ಇಸ್ಕೊಂಡು ಹೋಗೋದು ಕಾಯಕ. ಆದ್ರೆ ಕಾಯಕ ಅಂದ್ರೆ ಹೆಂಗಿರ್ತದ, ನೀವೆಷ್ಟು ದುಡ್ದಿರ್ತೀರಲ್ಲ ಅಷ್ಟು ದುಡ್ದಷ್ಟ ಕೂಲಿಯನ್ನು ಕೊಡ್ತಾರೆ. ಈಗ ದುರದುಂಡೇಶ್ವರ ಮಹಾಸ್ವಾಮಿಗಳಂತ ತಿಳ್ಕೊಂಡು ಹಾಗೆ ಹೋದ್ರಿ ಇಲ್ಲಿ. ಅಲ್ಲಿ ಏನಂತ ತಿಳ್ಕೊಂಡಂದ್ರೆ ಎಲ್ಲರೂ ಕೆಲಸ ಮಾಡುವಂಥ ಸಮಯದೊಳಗೆ ಹಿಂಗೆ ಕೆಲಸ ಮಾಡಿ ಹಿಂಗೆ ಬರ್ತಿದ್ರಂತ. ಬರೋ ಮುಂದೆ ಅಜ್ಜಾರ್ ಏನಂತ ತಿಳ್ಕೊಂಡ್ರೆ ಒಂದು ಚಲೋ ಬೆತ್ತ ಇಟ್ಕೊಂಡಿದ್ರಂತ, ಚಲೋ ಬೆತ್ತ. ಅವ್ರು ಯಾರು ದುಡಿತಿದ್ರಲ್ಲ, ದುಡ್ದರ್ಗೆ ಹಿಂಗೆ ಬೆತ್ತ ತೊಗೊಂಡು ಹಿಂಗೆ ಭೂಮಿ ಒಳಗೆ ಹಿಂಗೆ ಹಿಂಗೆ ಒಂದು ಸಾರಿ ಹಿಂಗೆ ಮಾಡಿದ್ರಂದ್ರೆ ಅವ್ರ ಮುಂದೆ ನಿಂತ್ಕೊಂಡು ಅವ್ರೆಷ್ಟು ದುಡ್ದಾರ ಅಷ್ಟು ಬರ್ತಿತ್ತು, ಭೂಮಿಯಾಗಿಂದ ರೊಕ್ಕ ಬರ್ತಿತ್ತಂತಾರೆ. ಹಂಗೆ ಎಲ್ಲರಿಗೆ ಏನಂತ ತಿಳ್ಕೊಂಡಂದ್ರೆ ಎಲ್ಲರಿಗೆ ಹಿಂಗೆ 1 ರೂಪಾಯಿ 1 ರೂಪಾಯಿ ಬಂತು. ಒಬ್ಬ ಹೆಣ್ಮಗಳು ಕೈ ಮುಕ್ಕೊಂಡು ಅಂತ ತಿಳ್ಕೊಂಡಾಗ ಗುರುಗಳು ಬೆತ್ತ ತಗೊಂಡು ಭೂಮಿಗೆ ಹೋದ 2 ರೂಪಾಯಿ ಬಂತವ್ರಿಗೆ. 2 ರೂಪಾಯಿ ಬಂತದು. 2 ರೂಪಾಯಿ ಬಂದ ಬಳಿಕ ಅಲ್ಲಿ ಮುಂದಿದ್ದವ್ರು ಅಂದ್ರೆ, ಮತ್ತೆ ಆಕಿಗೆ 2 ರೂಪಾಯಿ ಬಂತು, ನಮ್ಗೆ ಯಾಕೆ 1 ರೂಪಾಯಿ ಕೊಟ್ಟಿ ಅಂದವ. ಆಕೆಗೆ ಯಾವ ಅಂದ್ರೆ ನಮಗೆ 1 ರೂಪಾಯಿ, ಆಕೆಗೆ ಯಾಕೆ 2 ರೂಪಾಯಿ ಅಂತ ತಿಳ್ಕೊಂಡು ಹುಚ್ಚ, ನಾನು ಕೊಟ್ಟಿಲ್ಲಪ್ಪ, ಆ ಭೂಮಿ ತಾಯಿ ಕೊಟ್ಟಾಳ, ಆಕೆ ಎಷ್ಟು ದುಡ್ದಾಳ ಅಂತ ತಿಳ್ಕೊಂಡು ಆಕೆ ಯಾಕೆ ಕೊಟ್ಟಾಳ, ಯಾಕೆ ಆಕೆಗೆ ಯಾಕೆ 2 ರೂಪಾಯಿ? ಇಲ್ಲೋ ತಮ್ಮ, ಆಕೆ ಒಬ್ಬಾಕೆ ದುಡ್ದಿಲ್ಲ, ಆಕೆಯ ಗರ್ಭದೊಳಗಿರುವಂಥ ಕೂಸು ಕೂಡ ದುಡ್ದೈತೆ, ಅದಕ್ಕೆ 2 ರೂಪಾಯಿ ಕೊಟ್ಟೈತೆ ಅಂತ ತಿಳ್ಕೊಂಡಂದ್ರು. ನೋಡು ಎಷ್ಟು ವಿಚಿತ್ರಲ್ಲ. ಅದಕ್ಕೆ ಕಾಯಕ ಮತ್ತು ಕೆಲಸ ಇಲ್ಲಿ ಬೇರೆ ಇರ್ತದ ಅಂತ ತಿಳ್ಕೊಂಡು ಹೇಳ್ಕೊಂಡು ಬರ್ತಾರೆ. ಕಾಯಕ ಬೇರೆ, ಇಲ್ಲಿ ಕೆಲಸ ಬೇರೆ. ರಾಮಲಿಂಗಪ್ಪನವ್ರು ಏನಂತ ತಿಳ್ಕೊಂಡು ಅಂದ್ರೆ ಡ್ಯೂಟಿ ಮಾಡ್ತಿದ್ರು. ಡ್ಯೂಟಿ ಮಾಡೋ ಸಮಯದೊಳಗೆ ಒಂದಿಷ್ಟು ಅವ್ರು ಯಾವುದೇ ಆಶೆ ಆಕಾಂಕ್ಷೆಗಳು ಇಟ್ಟುಕೊಂಡವರಲ್ಲ. ಅವರು ಹಿಂದಣ ಮುಂದಣ ಆರುವನಲ್ಲ ಶರಣ. ಹಿಂದಣ ಮುಂದಣ ಅಂತ ತಿಳ್ಕೊಂಡಂದ್ರೆ ನಾನು ಶ್ರೀಮಂತ ಆಗಬೇಕು, ನಾವು ಹಿಂಗಾಗ್ಬೇಕು ಹಂಗ್ಬೇಕು ಅಂತ ತಿಳ್ಕೊಳಲ್ಲ. ಪೊಲೀಸರಂತ ತಿಳ್ಕೊಂಡು ಡ್ಯೂಟಿ ಅಂದ್ರೆ ಕರೆಕ್ಟಾಗಿ ಡ್ಯೂಟಿ ಮಾಡೋರು. ಕೆಲವೊಬ್ರು ಇರ್ತಾರೆ, ಕಳ್ಳ ಊರೊಳಗೆ ಪೊಲೀಸ್ ಗಸ್ತಿ ತಿರುಗಕತ್ತಿದ್ದ, ತಿರುಗುವಂಥ ಸಮಯದೊಳಗೆ ಏನಾತ ಅಂತ ತಿಳ್ಕೊಂಡಂದ್ರೆ ಶರಣರ ಹಿಂಗೆ ತಿರ್ಕೊಂತ ತಿರುಗುತ್ತ ತಿರುಗುತ್ತ ಬಂದ. ಬರೋದ್ರಾಗ ಒಂದು ಮನೆಗೆ ಒಬ್ಬ ಹುಡುಗ ಕಳವು ಮಾಡಿದ. ಕಳವು ಮಾಡ್ಕೊಂಡು ಹಿಂಗೆ ಬರಾಕತ್ತಿದ್ದ. ಬರೋದ್ರಾಗ ಪೊಲೀಸಿನ ಕೈಯಾಗ ಸಿಕ್ಕ. ಸಿಕ್ಕ ಬಳಿಕವ ಅಂದ ಪೊಲೀಸ, ಏನಂದ, ಹೇಯ್ ನಡಿ ಸ್ಟೇಷನ್ಗೆ ಹೋಗೋಣ ಅಂತ ತಿಳ್ಕೊಂಡಂದ. ಸ್ಟೇಷನ್ಗೆ ಹೋಗೋಣ ನಡಿ ಅಂತ ತಿಳ್ಕೊಂಡಂದ ಬಳಿಕ ಅವಾಗ ಅವ ಏನಂದ, ಹಿಂಗೆ ಹಿಡ್ಕೊಂಡು ಹೊಂಟಿದ್ದನ್ರಿ. ದೊಡ್ಡ ಊರಿತ್ತ, ಅದು ಹಿಂಗೆ ಹಿಡ್ಕೊಂಡು ಹೊಂಟಿದ್ದ. ಅವತ್ತೇನಂದ್ರು, ಜೋರಾಗಿ ಮಳೆ ಬರಾಕತ್ತಿತ್ತು. ಮಳೆ ಬರೋ ಮುಂದೆ ಹಿಂಗೆ ಅವರು ಇಬ್ಬರು ತೋರ್ಸ್ಕೊಂಡು ಹೊಂಟಿದ್ರು. ಅವ ಏನಂದ ಕಳ್ಳ, ಸರ ಅಲ್ಲೇನು ಲೈಟ್ ಕಾಣ್ತೈತಲ್ರಿ ಮನಿ, ಅದ ನನ್ನ ಮನಿ, ನಾನು ಹೋಗಿ ಛತ್ರಿ ತರ್ತೀನಿ ರೀ, ನೀವು ಸರ್ಕಲ್ ನಿಂದ್ರಿ ಅಂದವ. ಮಗನ ಹೋಗಿ ಜಲ್ದಿ ಬರ್ಬೇಕಂದ. ಆಯ್ತು ರೀ ಅಂತ ತಿಳ್ಕೊಂಡಂದ. ಅಳ ಇವತ್ತು ಹೋದ, ಇಲ್ಲಿ ಇವಾಗ ಕುತ್ಕೊಂಡಿಲ್ಲೇ ಏನಂತ ಇಲ್ಲೇ ಕುತ್ಕೊಂಡನ. ಅವ ಕಾಳು ಹೋದ ಮತ್ತು ಹೊಳ್ಳಿ ಬರ್ತಾನ ನಾವೇನಾರ. ಇವ ಅನ್ನಕತ್ತಿದ್ದ, ನಾನು ಇವ್ ಕಳ್ಳನ ಹಿಡಿದೀನಿ, ನಾನು ಪೊಲೀಸ್ ಆಗೀನಿ, ಮುಂದೆ AS ಹಾಕೀನಿ, ASI ಆಗಿಂದ PSI ಹಾಕೀನಿ, PSI ಆಗಿಂದ CPI ಹಾಕೀನಿ, CPI ಆಗಿಂದ DYSP ಹಾಕೀನಿ ಅಂತ ಇವ ಇಲ್ಲೇ ಕುಂತಾನ. ಬೆಳಕು ಕರಿತೀರಿ, ಅಲ್ಲೇ ಕೂತ ನೋಡಿ ಹೆಂಗಿರ್ಬೇಕು. ಇಂದ್ರಣ ಮುಂದ್ರಣ ಹಾರುವನಲ್ಲ ಶರಣ ಅಂತ ಕರೀತಾರ. ಅಷ್ಟು ದಿನಗಳಾದ ಬಳಿಕ ಮತ್ತೊಂದು 10 ದಿನಗಳಾದ ಬಳಿಕ ಮತ್ತೆ ಊರಾಗ ಕಳು ಮಾಡಕ್ಕೆ ಬಂದಿದ್ದಂಥವನ ಹಿಂಗೆ ಮತ್ತೆ ಸಿಕ್ಕವ ಪೊಲೀಸನ ಕೈಯಾಗ. ಸಿಕ್ಕ ಬಳಿಕ ಹಿಡ್ಕೊಂಡು ಮಗನ ಮೊನ್ನೆ ಹಂಗ ಹೇಳಿದೆ ಛತ್ರಿ ತರ್ತೇನೆ ಅಂತ ತಿಳ್ಕೊಂಡು ಒದಕೊಂದು ಬಡ್ಕೊಂತ ಬಂದ. ಅದಾ ಸರ್ಕಲ್ಗೆ ಬರೋದ್ರಾಗ ಅವತ್ತೂ ಮಳೆ ಬಂತಂತ್ರಿ. ಮಳೆ ಬಂದಾಗ ಏನಂತ ತಿಳ್ಕೊಂಡಂದ್ರೆ ಅವ ಪೊಲೀಸ್ ಅಂದ, ಮಗನ ಅವತ್ತು ಛತ್ರಿ ತರ್ತೇನೆ ಅಂತ ತಿಳ್ಕೊಂಡದು ಇವತ್ತು ಸಿಕ್ಕಿದಿ, ಇವತ್ತು ನಾನು ಛತ್ರಿ ತರ್ತೀನಿ, ನೀ ಇಲ್ಲೇ ಇರು ಅಂದವ.
ಪೊಲೀಸ್ ತನ್ನ ಡ್ಯೂಟಿಯನ್ನು ಎಲ್ಲಿ ಮಾಡ್ಬೇಕು ಅಲ್ಲೇ ಹಂಗೆ ಚಂದ ಮಾಡ್ಬೇಕಂತ ತಿಳ್ಕೊಂಡಂತಾರ. ಮನೆ ಒಳಗ ಪೊಲೀಸಿನ ಡ್ಯೂಟಿ, ಮನೆ ಒಳಗಿದ್ದ ಪೊಲೀಸ್ ಇದ್ದ, ಮನೆ ಒಳಗೆ ಬಂದಾನ. ಬಂದ ಬಳಿಕ ಆ ಪೊಲೀಸಿನ ಮನೆಗೆ ಕಳುವು ಮಾಡಕ್ಕೆ ಬಂದಿದ್ದಂತ ಒಬ್ಬ ಕಳ್ಳ. ಇಬ್ರು ಗಂಡ ಹೆಂಡತಿ ಮಲ್ಕೊಂಡಾರ. ಮಲ್ಕೊಂಡ ಬಳಿಕ ಏನ್ ತಂತಾಳ, ಏನ್ರಿ ಪೊಲೀಸ್ ಬಂದಾನ್ರಿ ನಮ್ಮ ಮನೆಗೆ ಕಳುವು ಮಾಡಾಕ, ಹೇಳ್ರಿ ಅಂತ ಇವ ಕಳ್ಳ ಬಂದಾನ್ರಿ ನಮ್ಮ ಮನೆಗೆ ಕಳುವು ಮಾಡಾಕ. ಪೊಲೀಸರ ಮನೆಗೆ ಕಳ್ಳ ಬಂದಿದ್ದ ಕಳುವು ಮಾಡಾಕ. ಅವ ಅನ್ನಕ ಹೆಣ್ಮಗಳು ಅನ್ನಕತ್ತಾಳ, ಏನ್ರಿ ಕಳ್ಳ ಬಂದಾನ ನಮ್ಮ ಮನೆಗೆ ಅಂತ ತಿಳ್ಕೊಂಡು ಹಿಂಗೆ ಎಬ್ಸ ಎಬ್ಸ್ತಾಳ. ಗಂಡ ಏನು ಅನ್ಬೇಕು, ನಾ ಡ್ಯೂಟಿ ಮ್ಯಾಗಿಲ್ಲ ಸುಮ್ಮನೆ ಮಕ್ಕ ನೀನು ಅಂತ. ಏನು ಮಾಡೋದು? ರಾಮಲಿಂಗಪ್ಪನವರು ಹಂಗಲ್ಲ, ಮುಂದೆ ಸಣ್ಮುಖಾರೂಢ ಸ್ವಾಮಿಗಳ ಕಡೆಯಿಂದ ದೀಕ್ಷೆ ತಗೊಂತಾನೆ, ಸಿದ್ಧಾರೂಢ ಕಡೆಯಿಂದ ತತ್ವ ಬೋಧ ತಗೊಂತಾನೆ. ಶರಣರ ಎಲ್ಲ ಕಡೆ ತತ್ವ ಬೋಧಗಳನ್ನು ಮಾಡಿಕೊಂಡು ಇಲ್ಲೇ ಸಮೀಪದೊಳಗೆ ಬಾಗಲಕೋಟೆ ಒಳಗೆ ಡಬ್ಬಗಳಿ ಗಿಡದ ಒಳಗೆ ತಪಸ್ಸು ಮಾಡಿದ. ಡಬ್ಬಗಳಿ ಗಿಡದೊಳಗೆ ತಪಸ್ಸು ಮಾಡ್ಕೋತ ಮಾಡ್ಕೋತ ಮಾಡ್ಕೊಂತ ಇರುವಂಥ ಸಮಯದೊಳಗೆ ಸುತ್ತಮುತ್ತಲ ಜನ ಅಂತಾರೆ, ಯಾರೋ ಒಬ್ಬ ಮಹಾತ್ಮದನ ಅಂತ ತಿಳ್ಕೊಂಡು ಅವನ್ನ ಹೊರಗಡೆ ಕರ್ಕೊಂಡ್ಬಂದು ಮುಂದೊಂದು ದಿನ ಅದೇ ಗದ್ದನಕೇರಿ ಕ್ರಾಸಿನೊಳಗೆ ಅದ್ಭುತವಾಗಿರ್ತಕ್ಕಂಥ ರಾಮಾರೂಢ ಮಠವನ್ನು ಕಟ್ಟಿದವನು ಅಂತ ಕರೀತಾರೆ. ರಾಮಾರೂಢ ಮಠ ಕಟ್ಟಿದವನಲ್ಲ ಶರಣರು ಎಂತೆಂಥವ್ರು ಅದಾರೆ. ಸಿದ್ಧಾರೂಢರು ಸಮಕಾಲೀನವರು ಅಂದ್ರೆ ಸುಮ್ಮನೆ ಅಲ್ಲ, ಭಾಳ ದೊಡ್ಡ ದೊಡ್ಡ ಶರಣರು ಆಗಿ ಹೋಗ್ಯಾರ. ಹಾಗಾಗಿ ಶರಣರ ಮತ್ತು ನಾಳೆ ದಿವಸ ನಾವು ನೀವೆಲ್ಲರೂ ಕೂಡಿಕೊಂಡು ನೋಡೋಣ. ಇವತ್ತಿನ ದಿವಸ ಏನಂತ ತಿಳ್ಕೊಂಡಂದ್ರೆ.